ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So IPL 2026 trade update ದಿನಕ್ಕೆ ದಿನ ಹೆಚ್ಚಾಕೋತ ಹೊಂಟಾವ. ಒಟ್ಟು ಟ್ರೇಡ್ ಮೇಲೆ ಟ್ರೇಡ್, ಟ್ರೇಡ್ ಮೇಲೆ ಟ್ರೇಡ್ ಹೆಚ್ಚಾಕೋತ ಹೊಂಟಾವು. ಆದ್ರೆ ಇದು ನಮ್ಮ ಟೀಮ್ ಬಗ್ಗೆ ಟ್ರೇಡ್ ಅಪ್ಡೇಟ್ ಅಲ್ಲ, ನಮ್ಮವರ ಬಗ್ಗೆ ಟೀಮ್ ಅಪ್ಡೇಟ್ ಅಂತ ಹೇಳ್ಬೇಕು. ಅದ್ಯಾರು ಅಂದ್ರೆ ಬೇರೆ ಯಾರು ಅಲ್ಲ, ನಮ್ಮ ಕರ್ನಾಟಕದ ಕಿಂಗ್, ಕರ್ನಾಟಕದ ಲಯನ್ KL Rahul ಅವ್ರ ಬಗ್ಗೆ ಟ್ರೇಡ್ ಅಪ್ಡೇಟು. ಆ ಟ್ರೇಡ್ ಅಪ್ಡೇಟ್ ಯಾವುದು ಮತ್ತು ಯಾವ ಟೀಮ್ ಇವ್ರಿಗೆ ಅಪ್ರೋಚ್ ಮಾಡೋದಂತ ತಿಳ್ಕೊಳಕ್ ವಿಡಿಯೋನ ಕೊನೆವರೆಗೂ ನೋಡಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಚಾನಲ್ನ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಓಕೆ, ಈ ಸಲ IPL 2026 ಒಳಗೆ ಎಲ್ಲ ಟೀಮ್ ಅಂದ್ರೆ ಎಲ್ಲ ಟೀಮ್ ಒಟ್ಟ ಟ್ರೇಡ್ ಸಂಬಂಧ ಬಡ್ದಾಡ್ಲತ್ತಾವು. ನಮ್ಗೆ ಇವ್ರು ಬೇಕು, ನಿಮ್ಗೆ ಅವ್ರು ಬೇಕು, ನಮ್ಮ ಟೀಮ್ ಹತ್ರ ಇವ್ರು ತಗೋರಿ, ನಿಮ್ಮ ಟೀಮ್ ಹತ್ರ ಇವ್ರು ಕೊಡ್ರಿ, ಒಟ್ಟ ಎಕ್ಸ್ಚೇಂಜ್ ಬಾರ್ಟರ್ ಸಿಸ್ಟಮ್ ಅಂತ ಬರ್ತೈತಿಲ್ಲ ನಮ್ಗೆ ಮೊದ್ಲೇ. ನಿಮ್ಮ ಮನ್ಯಾಗ ತಗೋರಿ, ನಿಮ್ಮ ಮನ್ಯಾಗ ಕೊಡ್ರಿ ಅನ್ನೋರ್ತಿ ಒಟ್ಟ ಬಾರ್ಟರ್ ಸಿಸ್ಟಮ್ ಮಾಡಕ್ ಕಾಯ್ಕೊಂಡ್ ಕೂತಾವ ಎಲ್ಲ ಟೀಮ. ಸೊ ಅವ್ರ ಟೀಮ್ ಇವ್ರು ಬೇಕು, ಇವ್ರ ಟೀಮ್ ಇವ್ರು ಬೇಕು, ಹಿಂಗೈತಿ. ಹಂಗ ಈಗ ಒಂದು ಅವಶ್ಯಕತೆ ಯಾರಿಗೆ ಬಿದ್ದೈತರ, KKR ಟೀಮಿನವ್ರಿಗೆ ಬಿದ್ದೈತಿ. ಇವರು ವೆಂಕಯ್ಯರ್ನ ಎಲ್ಲಾ ಕಡೆ ರಿಪ್ಲೇಸ್ ಮಾಡ್ಲಾಕ್ ನೋಡಿದ್ರು. ನಮ್ಮ KKRದವ್ರು ಬಂದ್ರು, ನಮ್ಮ ಯಾರಿಗೆ RCB ಅವ್ರಿಗೆ ವೆಂಕಯ್ಯರ್ನ ತಗೋರಂದ್ರು, ನಮ್ಮವ್ರು ಬ್ಯಾಡ ಅಂದ್ರು. ಮತ್ತ RRದವ್ರಿಗೆ ಹೋಗಿ ಅಪ್ರೋಚ್ ಮಾಡಿದ್ರು, RRದವ್ರು ಬ್ಯಾಡ ಅಂದ್ರು. ಸದ್ಯಕ್ಕೆ ಈಗ ಹೋಗಿ ಎಲ್ಲಿ ಗಂಟು ಬಿದ್ದಾರ, DC ಅವ್ರಿಗೆ ಬಿದ್ದಾರ, ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರಿಗೆ ಬಿದ್ದು ಯಾರನ್ನ ಕೇಳಿದ್ರು ಇನ್ ರಿಟರ್ನ್ ಆಗಿ ಯಾರನ್ನ ಯಾರು ಕರ್ನಾಟಕದ KL Rahul ಅವ್ರನ್ನ ನಮಗ್ ಕೊಡ್ರಿ, ನೀವು ವೆಂಕಟೇಶ್ ಅಯ್ಯರ್ ಇಟ್ಕೊರ್ ಯಾರು. ಇದು ಅಂತೂ ಆಗೋ ಟ್ರೇಡ್ ಅಂತೂ ಗೊತ್ತೇ ಆಗೋ ಟ್ರೇಡ್ ಅಂತೂ ಇಲ್ಲ. ಇದು ನನ್ನ ಪ್ರಕಾರ ಆಗಂಗೂ ಇಲ್ಲ. ಎದಕ್ಕಾರ ಡೆಲ್ಲಿ ಟೀಮ್ನವ್ರಿಗೆ KL Rahul ಸಿಕ್ಕಿದ್ದು ಸ್ಟೀಲ್ ಬೈ ಬರೀ 14 ಕೋಟಿ ಒಳಗ ಅಂತ ಪ್ಲೇಯರ್ ಎಂದೆಂದಿಗೂ ಸಿಗಂಗಿಲ್ಲ ಆಕ್ಷನ್ದಾಗ. ಸೊ ಅದು ತಪ್ಪಿ ಹೆಂಗೆ ಸಿಕ್ಕಾರೋ ಒಂಥರ ಡೈಮಂಡ್ ಸಿಕ್ಕಂಗೆ ಸಿಕ್ಕಾರ ಡೆಲ್ಲಿ ಟೀಮ್ನವ್ರಿಗೆ. ಡೆಲ್ಲಿ ಟೀಮ್ನವ್ರು ಬಿಟ್ಟು ಕೊಡೋ ಚಾನ್ಸ್ ಅಂದ್ರೆ ಚಾನ್ಸ್ ಇಲ್ಲ. ಈ ಟ್ರೇಡ್ ಅಂತೂ ಒಪ್ಪಂಗಿಲ್ಲ. ಅದ್ರೊಳಗೆ KL Rahul ಅವ್ರಿಗೆ ಯಾರೋ KL Rahul ಈ ಟ್ರೇಡ್ ಮಾಡ್ಲಕ್ಕ KKRದವರು ವೆಂಕಟೇಶ್ವರ್ ಇರ್ಲಿಕ್ಕತ್ತಕೋ ಆಲ್ ಔಟ್ ಡೀಲ್ ಹೋಗೋ ಚಾನ್ಸ್ ಐತತ್ತ. ಏನ್ ಆಲ್ ಔಟ್ ಡೀಲ್ ಅಂದ್ರೆ 25 ಕೋಟಿ ರೂಪಾಯಿ ಕೊಡ್ತೀವಿ ಅಂದಾರ KL Rahul ಅವ್ರಿಗೆ. 25 ಕೋಟಿ ರೂಪಾಯಿ ಕೊಟ್ಟ ಪ್ಲಸ್ ಮ್ಯಾಲ KKR captaincy ನಿಮ್ಗೆ ಕೊಡ್ತೀವಿ, ನಮ್ಮ ಟೀಮಿಗೆ ಬರ್ರಿ ಅಂದಾರ KL Rahul ಅವ್ರಿಗೆ. ಹಂಗ ನೀವು ಯಾರಿಗೆ ಒಬ್ಬ ಪ್ಲೇಯರ್ಗೆ ನಮ್ಮ ಟೀಮಿಗೆ ಬರ್ರಿ, ನಿಮ್ಗೆ ಕ್ಯಾಪ್ಟನ್ಸಿ ಕೊಡ್ತೀವಿ, ಮ್ಯಾಲ 25 ಕೋಟಿ ರೂಪಾಯಿ ಕೊಡ್ತೀವಿ, ನಿಮ್ಗೆ ಅದನ್ನ ಕೊಡ್ತೀವಿ, ಇದನ್ನ ಕೊಡ್ತೀವಿ, ಪೊಸಿಷನ್ ಕೊಡ್ತೀವಿ, ಹವಾ ಮಾಡ್ತೀವಿ ನಿಮ್ದು ಅಂತಂದ್ರೆ ಯಾವ ಪ್ಲೇಯರು ಬರಂಗಿಲ್ಲ. ಅದಕ್ಕೆ ಫಸ್ಟ್ ಫ್ರಾಂಚೈಸಿ ಒಪ್ಕೋಬೇಕು, ಫ್ರಾಂಚೈಸಿ ಒಪ್ಕೊಂಡಿಂದ ಪ್ಲೇಯರ್ ಒಪ್ಕೋಬೇಕು. ಹಂಗೆಲ್ರಿ ನೀವು ಬರೀ ನಾ ಫ್ರಾಂಚೈಸಿ ನಾಟ ಒಪ್ಪಿಸ್ಕೋತೀನಿ, ಇದು ಎಲ್ಲಿ ಪ್ಲೇಯರ್ ಒಬ್ಬರನ್ನ ಒಪ್ಪಿಸ್ಕೋತೀನಿ, ಫ್ರಾಂಚೈಸಿನ ಒಪ್ಪಿಸೋಂಗಿಲ್ಲ, ಒಂದ್ ವರ್ಷ ಬ್ಯಾನ್ ಹಾಕೊಂಡಿರ್ಲಕತಿ. ಅದಕ್ಕೆ ಏನಂದ್ರೆ KKRದವ್ರಿಗೂ ಇನ್ನ KL Rahul ಅವ್ರು ತಗೋಬೇಕಾರ ಫಸ್ಟ್ ಡೆಲ್ಲಿ ಟೀಮ್ನವ್ರು ಕನ್ವಿನ್ಸ್ ಮಾಡ್ಬೇಕು. ಆದ ನಂತರ ಚಾನ್ಸ್ ಹತ್ರ ಇಲ್ಲೇ ಇಲ್ಲ. ಎದಕ್ಕಾರ ನೀವು 25 ಕೋಟಿ ರೂಪಾಯಿ ಡೆಲ್ಲಿಯವ್ರಿಗೆ ನೀವು 30 ಕೋಟಿ ರೂಪಾಯಿ ಕೊಡ್ತಂದ್ರು ಅವ್ರು ಒಪ್ಕೊಳಂಗಿಲ್ಲ. ಎದಕ್ಕಾರ KL Rahul ಅವರು ನೀವು ನೋಡಿರ್ಬೋದು ಮೊನ್ನೆ ಮ್ಯಾಚ್ ಅದು ಈ ಸೀಸನ್ ಒಳಗ IPL 2025ರೊಳಗ ಡೆಲ್ಲಿ ಟೀಮ್ನಾಗ ಡೆಲ್ಲಿ ಟೀಮ್ ದೊಡ್ಡ ಬೆನ್ನೆಲುಬಾಗಿದೆ KL Rahul ಅವರು. KL Rahul ಅವ್ರು ಇರ್ಲಾರ್ದೆ ಡೆಲ್ಲಿ ಟೀಮ್ ಏನು ಇಲ್ಲ ಅಂತ ಹೇಳ್ಬೇಕು. ಈ ಸೀಸನ್ ಅಂತ ನೋಡ್ರಿ ಹಂಗ ಅನಸ್ತ ನನಗರೆ.
ನಿಮ್ಮ ಪ್ರಕಾರ ಏನು ಅನ್ಸತಿ? ಡೆಲ್ಲಿ ಟೀಮ್ ಬಿಟ್ಟು KL Rahul ಅವರು ಎಲ್ಲಿ ಹೋಗೋ ಚಾನ್ಸಸ್ ಐತಿ ಅಥವಾ ಹೋಗ್ಬೇಕಾ ಅಂತ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಅಂತೂ ಎಲ್ಲಿ ಹೋಗಂಗೂ ಇಲ್ಲ ಇವರು, ಹೋಗ್ಲಿಕ್ಕೂ ಹೋಗ್ಬಾರ್ದು. ಎದಕ್ಕೆ ಡೆಲ್ಲಿ ಟೀಮ್ನ ಅಷ್ಟು ಭಾರಿ ಪರ್ಫಾರ್ಮೆನ್ಸ್ ಬರ್ಲತ್ತೆ, ಕ್ಯಾಪ್ಟನ್ಸಿ ಪ್ರೆಷರ್ ಇರ್ಲಾರ್ದೆ ಯಾವ ಪರಿ ಪರ್ಫಾರ್ಮೆನ್ಸ್ ಕೊಡ್ಲತ್ತಾರೋ, ಟೆಸ್ಟ್ನಾಗೂ ಭಾರಿ ಆಡ್ಲತ್ತಾರೋ. ಸೊ ಅದಕ್ಕೆ ಪೊಸಿಷನ್ ಚೇಂಜ್ ಆಗ್ಬಾರ್ದು. ಡೆಲ್ಲಿ ಟೀಮ್ ಬಿಟ್ಟರೆ ಬೇರೆ ಟೀಮ್ ನಮ್ಮ RCB ಬಂದ್ರೆ ಬರಲಿ, ಅದೇ ನಮ್ಗೆ ಖುಷಿ. ಆದ್ರೆ ನಮ್ಮ RCB ಬರ್ಲಿಕ್ಕಾರ ಬೇರೆ ಆ ಟೀಮಿಗೆ ಹೋಗ್ಬಾರ್ದು. ಬೈಕೋತಿರ್ಬೋದು ಕರೆ, ನೀವು ನಾನ್ RCB ಅನ್ಸೋ ಏನಾದ್ರು ಬೈಕೋತಿರ್ಬೇಕಾರೆ ಬೇರೆ ಓಕೆ. ಆದರೂ ನಮ್ಮ RCB ಟೀಮಿಗೆ ಬಂದ್ರೆ ಭಾಳ ಚಲೋ, ಆದ್ರೆ ಬರಂಗಿಲ್ಲ ಬಿಟ್ರೆ ಯಾರು ನಮ್ಮ RCB ಯಾರು ಟ್ರೈನ್ ಮಾಡಿಲ್ಲ ಇವ್ರಿಗೆ, ಮಾಡಂಗಿಲ್ಲ, ಅದು ಬೇರೆ ಮಾತ, ಮಾಡಂಗಿಲ್ಲ ಬಿಟ್ರಿ ಅವರು. ಅದಕ್ಕೆ ಏನೈತಿ, KL Rahul ಅವರು KKR ದವರು KL Rahul ಅವರು ಬಿಸ್ಕೆಟ್ ಹಾಕ್ಯಾರ, ಅಲ್ಲಿ ಡೆಲ್ಲಿ ಟೀಮ್ನವ್ರು ಬಿಡೋ ಚಾನ್ಸ್ ಇಲ್ಲ. ಅದಕ್ಕೆ KKR ದವ್ರು ಏನೈತಿ, ಸುಮ್ಮ ವೆಂಕಟೇಶ್ ಅವ್ರನ್ನ ಎಲ್ಲಿ ಆಪ್ಷನ್ಗೆ ಬಿಟ್ಟ ಅವ್ರ ಬದ್ಲಿ ಕ್ಯಾಮರೂನ್ ಗ್ರೀನ್ ಅವ್ರನ್ನದು ಟ್ರೈ ಮಾಡೋ ಸಾಧ್ಯತೆ ಭಾಳ ಐತಿ. ಹೆವಿ ಅಂದ್ರೆ ಹೆವಿ ಐತಿ ಈ ಸಲ ಪಕ್ಕ. ಎದಕ್ಕಾರ ಅವ್ರಿಗೆ ಬೇಕಾದ ಅಂಡರ್ ರಸಲ್ ಅವ್ರ ಬದ್ಲಿ ಒಂದು ರಿಪ್ಲೇಸ್ಮೆಂಟ್ ಬೇಕಾಯ್ತಿ. ಸೊ ನೋಡ್ಬೇಕು ಪಕ್ಕ ಈ ಸಲ ಆಪ್ಷನ್ ವೆಂಕಯ್ಯ ಅಂತ ಪೀಕ್ಸ್ ಬಿಡ್ತಾರೋ ಅದನ್ನ ನಮ್ಮ RCB ಎತ್ಕೋ ಎಲ್ಲ ಚಾನ್ಸ್ ಕಾಣಿಸ್ಲತ್ತ ನನಗೆ ಯಾಕೆ ಅನ್ಸ್ಲತ್ತೆ. ನೋಡಿ ಏನು ಮಾಡ್ತಾರೋ ಗೊತ್ತಿಲ್ಲ. ಈ ಪ್ರಕಾರ ಬಂದಿರಂತೂ KL Rahul ಅವ್ರಿಗೆ ಆಲ್ ಔಟ್ ಹೊಕ್ಕಿವತ್ತಿ. KKR ದವ್ರು ಒಂದು ಸುಳಿ ಮಾತ್ರ ಕೊಟ್ಟಾರು, ಅದು ರಿಟರ್ನ್ ಮಾಡಿ ಡೆಲ್ಲಿ ಅವ್ರ ಹತ್ರ ಪಕ್ಕ ರಿಟರ್ನ್ ಮಾಡ್ಕೋತಾರೋ. ಸೊ ಹೇಳೋ ಬರಲ್ಲ ಏನು ಲಾಸ್ಟ್ ಟೈಮ್ ಕೈ ಎತ್ತಿರು ಎತ್ತಿರು ಡೆಲ್ಲಿ ಅವ್ರು ಅದನ್ನ ಮಾಡಂಗಿಲ್ಲ ಅನ್ಸ್ತದ ನನ್ನ ಪ್ರಕಾರ. ಸೊ ನೋಡಿ ಏನಾಕೈತೆ IPL trading ಇನ್ನ ಭಾಳ ದಿವಸ ಐತಿ ನೋಡುವ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.